ಬೆಂಗಳೂರಿನಲ್ಲಿ ನಡೆದ ಮತ್ತೊಂದು ದೊಡ್ಡ ಹಗರಣ ಅಂತ ಹೇಳ್ಬೋದು. ಇಲ್ಲಿ ಸುಮಾರು ಒಂದು ನಲವತ್ತು ಜನಕ್ಕೆ ಒಂದು ಮೂವತ್ತರಿಂದ ನಲವತ್ತು ಕೋಟಿ ವಂಚನೆ ಮಾಡಿದ್ದಾರೆ. ಸೊ ಇಲ್ಲಿ ಎ ಎ ಆರ್ ಜ್ಯುವೆಲ್ಸ್ ಅನ್ನೋ ಒಂದು ಸಂಸ್ಥೆ, ಅದು ಅದರ ಓನರ್ ಬಂದು ಶಿವಪ್ರಸಾದ್ ಅನ್ನೋ ವ್ಯಕ್ತಿ. ಸುಮಾರು ನಲವತ್ತರಿಂದ ಐವತ್ತು ಜನಗಳಿಗೆ ನಿಮಗೆ ಗೋಲ್ಡ್ ಬುಲಿಯನ್ ಅಂದರೆ ಗೋಲ್ಡ್ ಬಿಸ್ಕತ್ತು ಮತ್ತು ಗೋಲ್ಡ್ ಸ್ಕೀಮ್ ಸಂಬಂಧಪಟ್ಟಂತೆ ನಮ್ಮಲ್ಲಿ ಹಣ ಹೂಡಿಕೆ ಮಾಡಿದರೆ ನಿಮಗೆ ಒಂದು ಒಳ್ಳೆಯ ಲಾಭ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಮತ್ತು ಅವನ ಹೆಂಡತಿ ಬಂದು ಐಶ್ವರ್ಯ ಅಂತ. ಸೊ ಇವರು ಜನಗಳಿಗೆ ಗೋಲ್ಡ್ ಬಿಸ್ಕೆಟ್ಗಳನ್ನು ತೋರಿಸಿ ಮತ್ತು ಅನೇಕ ಆಮಿಷಗಳನ್ನು ತೋರಿಸಿ ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಕೋಟಿ ವಂಚನೆ ಮಾಡಿ ಈಗ ಹಣ ಹೂಡಿದವರೆಲ್ಲ ಇವತ್ತು ಬೀದಿಗೆ ಬರುವಂಥ ಪರಿಸರ ಆಗಿದೆ. ಅದಾದಮೇಲೆ ಅನೇಕ ಫ್ಯಾಮಿಲಿಗಳು ಸುಸೈಡ್ ಮಾಡ್ಕೊಳ್ಳೋಂಥ ಮಟ್ಟಕ್ಕೂ ಕೂಡ ಹೋಗ್ಬಿಟ್ಟು ಇವರಿಗೆ ಬೇರೆ ದಾರಿ ಕಾಣದೇ ಬಾಗಲಗುಂಟೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಯಾವುದೇ ರೀತಿಯ ಸಮ ಸಮರ್ಪಕ ತನಿಖೆ ಮಾಡ್ದೇ ಸುಮಾರು ಒಂದೊಂದೂವರೆ ವರ್ಷದಿಂದ ಆ ಕೇಸನ್ನು ಅದೇ ನೆನೆಗುದಿಗೆ ಮಾಡಿಬಿಟ್ಟು ಇವ್ರಿಗೆ ಯಾವುದೇ ಒಂದು ತನಿಖೆ ಆಗಲಿ ಅಥವಾ ಯಾವುದೇ ಒಂದು ಇನ್ವೆಸ್ಟಿಗೇಷನ್ ಆಗಲಿ ಅಥವಾ ಅವನ್ನ ಅರೆಸ್ಟ್ ಮಾಡುವಂಥ ಪ್ರಕ್ರಿಯೆನೂ ಮಾಡಿರಲಿಲ್ಲ. ಸೊ ಸುಮಾರು ಒಂದು ಆರು ತಿಂಗಳ ಹಿಂದೆ ಇವರು ನಮ್ಮ ಆಲ್ ಇಂಡಿಯಾ ಪಬ್ಲಿಕ್ ಗ್ರೀವೆನ್ಸಸ್ ಮತ್ತು ಹ್ಯೂಮನ್ ರೈಟ್ಸ್ ಸಂಸ್ಥೆಗೆ ಬಂದು ನಮ್ಮನ್ನು ಅಪ್ರೋಚ್ ಮಾಡಿಬಿಟ್ಟು ಇವ್ರಿಗಾಗಿರೋಂಥ ಅನ್ಯಾಯನ ತೊಂದರೆಯನ್ನು ನಮ್ಮಲ್ಲಿ ಹೇಳ್ಕೊಂಡಾದ್ಮೇಲೆ ಸೊ ನಾವು ಇದರ ಸಂಪೂರ್ಣ ತನಿಖೆ ಮಾಡಿ ಇದರಲ್ಲಿ ಕಂಪ್ಲೀಟು ಫ್ರಾಡ್ ನಡೆದಿದೆ, ಅನೇಕ ಫೋರ್ಜರಿ ಡಾಕ್ಯುಮೆಂಟ್ಗಳನ್ನು ಮಾಡಿ ಇವರು ಜನಗಳಿಗೆ ದಾರಿ ತಪ್ಪಿಸೋಂಥ ಒಂದು ಕೆಲಸ ಮಾಡಿಬಿಟ್ಟು ಸುಮಾರು ಕೋಟಿಗಟ್ಟಲೆ ಹಣವನ್ನು ಇವರು ಲೂಟಿ ಮಾಡಿ ತಲೆ ಮರೆಸ್ಕೊಂಡಿದ್ದಾರೆ ಅನ್ನೋದು ಮನವರಿಕೆ ಆದಮೇಲೆ ನಾವು Bengaluru commissioner of police T Sunil Kumar ಹತ್ರ ಹೋಗ್ಬಿಟ್ಟು ಈ ಪ್ರಕರಣನ ಅವರ ಗಮನಕ್ಕೆ ತಂದು ಅಲ್ಲಿಂದ ನಾವು D C P north mister Rathod ಅವ್ರನ್ನ ಮೀಟ್ ಮಾಡಿ ಕೊನೆಗೆ ನಮ್ಮ ಒಂದು ಒತ್ತಾಯದ ಮೇರೆಗೆ ಒಂದು ಹದಿನೈದು ದಿನದಲ್ಲಿ ಆ ಶಿವಕುಮಾರ್ ಮತ್ತು ಅವನ ಹೆಂಡತಿ ಶಿವಪ್ರಸಾದ್ ಮತ್ತು ಅವರ ಹೆಂಡತಿ ಐಶ್ವರ್ಯ ಅವ್ರನ್ನ ಬೆಳಗಾಮಿಂದ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಾದಮೇಲೆ ಎಲ್ಲರಿಗೂ ಒಂದು ಹೋಪ್ಸ್ ಏನಿತ್ತು ಅಂದರೆ ಇವರು ತನಿಖೆ ಮಾಡಿಬಿಟ್ಟು ಹಣ ಎಲ್ಲಿ ಹೋಗಿದೆ, ಯಾವ ಮೂಲಕ ಹೋಗಿದೆ, ಯಾರ ಬೇನಾಮಿ ಹೆಸರಲ್ಲಿದೆ ಅನ್ನೋದು ಕಂಡು ಹಿಡಿತಾರೆ ಅನ್ನೋದು ನಮಗೆ ಬಲವಾದ ನಂಬಿಕೆ ಇತ್ತು. ಬಟ್ ಅದಾದಮೇಲೆ ಪೊಲೀಸರು ಮಾಡಿದ್ದೇನು ಅಂತಂದರೆ ಅವನ್ನ ಅರೆಸ್ಟ್ ಮಾಡಿಬಿಟ್ಟು ಜೈಲಿಗೆ ಹಾಕಿ ಅವನು ಬೇಲ್ ತಗೊಂಡು ಮತ್ತೆ ತಿರ್ಗಾ ಅಪ್ಸ್ಕೊಂಡು ಆಗಂಗೆ ಮಾಡಿಬಿಟ್ಟು ಇವಾಗ ಬಾಗಲಗುಂಟೆ ಪೊಲೀಸವ್ರು ಕೇಳಿದರೆ ಅವರು ಎಂಥ ಹಾರಿಕೆ ಉತ್ತರ ಕೊಡ್ತಾರೆ ಅಂದರೆ, ಸರ್ ಅವ್ರನ್ನ ಕರ್ಕೊಂಬಂದು ಎನ್ಕ್ವೈರಿ ಮಾಡಿದ್ವಿ, ಅವ್ರ ಅವ್ರ ಹತ್ರ ಒಂದು ರೂಪಾಯಿನೂ ಇಲ್ಲ ಅಂತ ಹೇಳ್ತಾರೆ ಹಣ, ಸೊ ಇದ್ರ ಮೇಲೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಇದರಿಂದ ಪೊಲೀಸ್ ಯಾವ ರೀತಿ ತನಿಖೆ ಮಾಡ್ತಾ ಇದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಸೊ ಇದಕ್ಕೆ ನಾವೇನು ಮಾಡಿದ್ವಿ, ಮತ್ತೆ ತಿರ್ಗಾ ಸ ಕಮಿಷನರ್ ಆಫ್ ಪೊಲೀಸು, ಆಮೇಲೆ A G D P Human Rights and Public Grievances Shivakumar ಸಾಹೇಬ್ರಿಗೆ ಮೀಟ್ ಮಾಡಿ ಈ ಪ್ರಕರಣನ ಸಿ ಸಿ ಬಿಗೆ ಅಥವಾ ಇನ್ಯಾವುದಾದ್ರೂ ಆಥರೈಸ್ಡ್ ಇನ್ಸ್ಟಿಟ್ಯೂಷನ್ಗೆ ಒಪ್ಪಿಸಿ ಆ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಮಾಡಿಸಿ. ನಮ್ಮದು ಡಿಮಾಂಡ್ ಏನು ಅಂತಂದರೆ, ಇವ್ರದ್ದು ಮೂವತ್ತೈದರಿಂದ ನಲವತ್ತು ಕೋಟಿ ಫ್ರಾಡ್ ಹಗರಣ ಮಾಡಿರೋದು ಹಣ ಎಲ್ಲಿ ಹೋಗಿದೆ, ಯಾವ ರೂಪದಲ್ಲಿದೆ, ಯಾರ ಹೆಸರಲ್ಲಿದೆ, ಇದನ್ನು ಕಂಡುಹಿಡಿಯಲಿಕ್ಕೆ ನಾವು ಸಿ ಸಿ ಬಿಗೆ ಟ್ರಾನ್ಸ್ಫರ್ ಮಾಡಿ ಅಂತ ಒತ್ತಾಯ ತರ್ತಾ ಇದ್ವಿ. ಬಟ್ ಇಲ್ಲಿ ಕೂಡ ಒಂದು ಪ್ರಾಬ್ಲಮ್ ಏನಾಗಿದೆ ಅಂತಂದರೆ, ಈ ಡಿ ಸಿ ಪಿ ಸೌತ್ ಅವರಿಂದ ಒಂದು ಒಂದು ರಿಪೋರ್ಟ್ ಬರಲಿ ಅಂತ ಹೇಳ್ತಾ ಇದ್ದಾರೆ. D C P north ಆ ಒಂದು ರಿಪೋರ್ಟ್ ಬಂದಾದ ಮೇಲೆ ಅದನ್ನು ನಾವು ಪರಿಷ್ಕರಿಸಿ ಸಿ ಸಿ ಬಿ ಅಥವಾ ಸೂಕ್ತವಾದ ತನಿಖಾ ಸಂಸ್ಥೆಗೆ ವಹಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಸುಮಾರು ಒಂದು ನಾಲ್ಕರಿಂದ ಐದು ತಿಂಗಳವರೆಗೂ ಈ ರಿಪೋರ್ಟ್ ಬರುತ್ತೆ, ಸಿ ಸಿ ಬಿ ಅಥವಾ ಇನ್ಯಾವುದೇ ತನಿಖಾ ಸಂಸ್ಥೆಗೆ ಇವರು ಒಪ್ಪಿಸ್ತಾರಂತ ಕಾದಿದ್ದಾಯಿತು. ಬಟ್ ಇದುವರೆಗೂ ಯಾವುದೇ ಥರದ report D C P north ಕಡೆಯಿಂದ ಬಂದಿಲ್ಲ. ಇವಾಗ ನಾವು ಎಲ್ಲ ಪತ್ರಕರ್ತರಿಗೆ, ಮೀಡಿಯಾಗಳಿಗೆ, ಸುದ್ದಿ ಮಾಧ್ಯಮಗಳಿಗೆ ತಿಳಿಸೋದೇನೆಂದರೆ, ಇದು ಸುಮಾರು ಮೂವತ್ತರಿಂದ ನಲವತ್ತು ಕೋಟಿ ಸಾಮಾನ್ಯ ಹಗರಣ ಅಲ್ಲ, ಇದು ಇದು ಕೂಡ ದೊಡ್ಡ ಹಗರಣ. ನಲವತ್ತು ಕೋಟಿ ಓನ್ಲಿ ಬರೀ ಒಂದು ಗ್ರೂಪಿಗೆ ಮಾತ್ರ ಆಗಿದೆ. ಇದೇ ಥರ ಸುಮಾರು ಗ್ರೂಪ್ಗಳಿಗೆ ಎಲ್ಲನೂ ನೀವು ತನಿಖೆ ಮಾಡಿದರೆ it may go up to hundred two hundred crores of rupees of fraud. ಅದಕ್ಕೆ ಇವರು ನಮ್ಮ ಒಂದು ನೊಂದಿರೋ ಜನಗಳಾದ ಒಂದು
ಮೇನ್ ನಿಮ್ಮದು ಡಿಮ್ಯಾಂಡ್ಸ್ ಏನು ಏನಿದೆ ಸರ್?
ನಮ್ಮ ಡಿಮಾಂಡ್ ಏನಂದರೆ, ಇನ್ನು ಉಳಿದಿರೋ ಪಾರ್ಟಿಗಳನ್ನೆಲ್ಲಾನು ನಾವು ಎಫ್ ಐ ಆರಲ್ಲಿ ಕಾಣಿಸಿದ್ದೀವಿ. ಬಟ್ ಇವ್ರು ಮಾಡಿದ್ದೇನೆಂದ್ರೆ ಬರೀ ಶಿವಪ್ರಸಾದನ ಒಬ್ಬನ್ನೇ ಅರೆಸ್ಟ್ ಮಾಡಿದ್ರು. ಸೂಕ್ತವಾದ ದಾಖಲಾತಿ ಕೊಟ್ಟಿದ್ದೇವೆ. ಐಶ್ವರ್ಯ ಅವನ ಹೆಂಡತಿ ಇನ್ವಾಲ್ವ್ ಆಗಿರೋದಕ್ಕೆ, ಅವ್ರ ಮಾವ ಅವರು ಇನ್ವಾಲ್ವ್ ಆಗಿದ್ದಕ್ಕೆ, ಅವರ ಭಾವ ಒಬ್ಬರು ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ ಎಲ್ಲಿ ಚಾಮರಾಜಪೇಟೆನಲ್ಲಿ, ಅವರು ಅವರು ಕೂಡ ಕೋರ್ಟ್ ಪಿ ಸಿ. ಇವನು ಯಾವಾಗ ಅರೆಸ್ಟ್ ಮಾಡಿದ್ರು ಕೂಡ ಇಮಿಡಿಯೇಟ್ ಆಗಿ ಬಂದ್ಬಿಟ್ಟು ಬೇಲ್ ಮಾಡಿಸಿ ಕರ್ಕೊಂಡೋಗಿ ಅವ್ರಿಗೆ ಅನೇಕ ರೀತಿಯ ಪೊಲೀಸ್ ರಕ್ಷಣೆಯನ್ನು ಕೂಡ ಅವರು ಕಾನ್ಸ್ಟೇಬಲ್ ಶಶಿಧರ್ ಅಂತ ಮಾಡ್ತಾಯಿದ್ರು. ಸೊ ಇದರಲ್ಲಿ ಶಶಿಧರ್ ಶಶಿಧರು ಕೂಡ ಈ ಹಗರಣದಲ್ಲಿ ಭಾಗಿಯಾಗಿ, ಆಮೇಲೆ ನಮಗೆ ಅನುಮಾನ ಏನಂತಂದ್ರೆ ಶಶಿರ ಹತ್ರನೂ ಶಶಿಧರ್ ಹತ್ರನೂ ಸುಮಾರು ಕೋಟಿಗಳು ಅವನ ಬೇನಾಮಿನಲ್ಲಿ ಬೇರೆ ಬೇರೆ ಕಡೆ ಪ್ರಾಪರ್ಟಿ ಮಾಡಿದಾರಂತ ಒಂದು ಗುಮಾನಿ ಇದೆ. ಅದಾದಮೇಲೆ ಐಶ್ವರ್ಯ ಅವ್ರ ತಮ್ಮ ಅವನ ಬೆಳಗಾವಿನಲ್ಲಿ ಇದ್ದಕ್ಕಿದ್ದಂಗೆ ಸಿಮೆಂಟ್ ಡಿಸ್ಟ್ರಿಬ್ಯೂಷನ್ ಕಂಪನಿ ಓಪನ್ ಮಾಡಿ ಅಲ್ಲಿ ಅಲ್ಲೂ ಕೂಡ ಬೇನಾಮಿ ಹಣ ಉಪಯೋಗ ಆಗಿರೋದು ನಮಗೆ ಗುಮಾನಿ ಬಂದಿದೆ. ಸೊ ಇದನ್ನೆಲ್ಲ ತನಿಖೆ ಮಾಡಿದರೆ ಮೂವತ್ತೈದು ಕೋಟಿ ಎಲ್ಲಿದೆ ಅಂತ ಕಂಡುಹಿಡಿಯೋದು ಪೊಲೀಸರಿಗೇನು ದೊಡ್ಡ ವಿಚಾರ ಅಲ್ಲ. ಸೊ ಇದನ್ನು ನಾವು ಎಲ್ಲರೂ ನೊಂದಿರೋರು ಇವತ್ತು ಬೀದಿಗೆ ಬಂದಿದ್ದಾರೆ, ಇವತ್ತು ಕಾರ್ ಕಳ್ಕೊಂಡಿದ್ದಾರೆ, ಮನೆ ಕಳ್ಕೊಂಡಿದ್ದಾರೆ, ಮಠ ಕಳ್ಕೊಂಡಿದ್ದಾರೆ, ಅನೇಕರು ಆರೋಗ್ಯನ ಹಾಳು ಮಾಡ್ಕೊಂಡಿದ್ದಾರೆ. ಆಮೇಲೆ ಇದರ ಒಂದು ಆಘಾತದಿಂದ ಪಾಪ ಯು ಕೆನಲ್ಲಿರೋಂಥ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಹೆಂಡತಿ ಈ ಆಘಾತ ಸುದ್ದಿ ಕೇಳ್ಬಿಟ್ಟು ಪಾಪ ಯಮ್ಮ ಶಾಕ್ನಿಂದಾನೇ ಸತ್ತೋಗಿದ್ದಾರೆ ಅಂತಂದೇಳಿ ರಿಪೋರ್ಟು ಕೂಡ ಇದೆ. ಆ ರಿಪೋರ್ಟು ಕೂಡ ನೀವು ನೋಡ್ಬೋದು, ಮೆಡಿಕಲ್ ರಿಪೋರ್ಟ್. ಎರಡು ದಿನ ಡೆಲಿವರಿ ಆಗಿ ಎರಡು ದಿನಕ್ಕೆ ಮೆಂಟಲ್ ಶಾಕಿಂದ ಸತ್ತಿರೋದು ಅಂತಂದೇಳಿ ರಿಪೋರ್ಟ್ ಇದೆ. ಸೊ ನಮ್ಮದು ಮನವಿ ಏನಂತಂದರೆ, ಮಾನ್ಯ ಕಮಿಷನರ್ ಆಫ್ ಪೊಲೀಸ್ ಆಗಿರ್ಬೋದು, I G D G P ಅವರಾಗಿರ್ಬೋದು, ಅಥವಾ A D G P human rights and public grievances ಆಗಿರ್ಬೋದು, ಇದನ್ನು ಇದನ್ನು ಅತಿ ಶೀಘ್ರವಾಗಿ ಸಂಬಂಧಪಟ್ಟ ತನಿಖಾ ದಳಕ್ಕೆ ಇದನ್ನು ಒಪ್ಪಿಸಿ, ಇನ್ನು ಉಳಿದಿರೋ ಪಾರ್ಟಿಗಳನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿ ಮೂವತ್ತರಿಂದ ನಲವತ್ತು ಕೋಟಿ ಈ ಒಂದು ತಂಡ ಕಳ್ಕೊಂಡಿರೋದು ಅದು ಎಲ್ಲಿದೆ ಅನ್ನೋದು ಹುಡುಕಿ ಕೊಟ್ಟರೆ ಅಟ್ಲೀಸ್ಟ್ ಎಷ್ಟೋ ಜನಗಳದ್ದು ಜೀವನ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ. ಇಲ್ಲಾದರೆ ಇವರು ಒಂದಿಲ್ಲ ಒಂದಿನ ಅನಾಹುತಗಳಂತೂ ಆಗೋದು ಗ್ಯಾರಂಟಿ.